ಕೆಡವಿದ ಜಾಗದಲ್ಲೇ ನಿರ್ಮಾಣವಾಗಲಿದ್ಯಾ ವಿಷ್ಣುವರ್ಧನ್ ಅದ್ಭುತ ಸ್ಮಾರಕ ಪ್ರತಿಮೆ? ವಿವಾದ ಹುಟ್ಟುಹಾಕಿರುವ ನಟ ವಿಷ್ಣುವರ್ಧನ್ ಸ್ಮಾರಕ ಜಾಗದ ವಿಚಾರವು ತಾರ್ಕಿಕ ಅಂತ್ಯ ಕಾಣುವ ಹಂತ ತಲುಪಿದೆ. ಅಭಿಮಾನ್ ಸ್ಟುಡಿಯೋದಲ್ಲಿದ್ದ ವಿಷ್ಣು ಸ್ಮಾರಕವನ್ನ ಇತ್ತೀಚೆಗೆ ತೆರವು ಮಾಡಿದ್ದು ಅಭಿಮಾನಿಗಳ ಆಕ್ರೋಶಕ್ಕೆ ಕಾರಣವಾಗಿತ್ತು. ವಿಷ್ಣುವರ್ಧನ್ ಸಮಾಧಿ ಇದ್ದ ಅಭಿಮಾನ್ ಸ್ಟುಡಿಯೋದ 10 ಎಕರೆ ವಿವಾದದ ಜಾಗವನ್ನ ತಮಗೆ ಒಪ್ಪಿಸಬೇಕು ಎಂದು ಕಂದಾಯ ಇಲಾಖೆಗೆ ಅರಣ್ಯ ಇಲಾಖೆ ಪತ್ರ ಬರೆದಿದೆ. ವಿವಾದ ಸೃಷ್ಟಿಯಾದ ಹಿನ್ನೆಲೆ ಅಭಿಮಾನ್ ಸ್ಟುಡಿಯೋದ ಜಾಗವು ಅರಣ್ಯ ಇಲಾಖೆಗೆ ಸೇರಿದ್ದು ಎಂಬ ವಿಚಾರ ಬೆಳಕಿಗೆ ಬಂದಿದ್ದು, ಆ ಜಾಗವನ್ನ ಸರ್ಕಾರ ವಶಕ್ಕೆ ಪಡೆಯುವುದಾಗಿ ಈಶ್ವರ್ ಖಂಡ್ರೆ ತಿಳಿಸಿದ್ದಾರೆ. ಅಭಿಮಾನ್ ಸ್ಟುಡಿಯೋದ 10 ಎಕರೆ ಜಾಗವು ತಮ್ಮ ಇಲಾಖೆಗೆ ಸೇರಬೇಕು ಎಂದಿದ್ದಾರೆ. ಈ ನಡುವೆ ವಿಷ್ಣುವರ್ಧನ್ ಅಭಿಮಾನಿಗಳು ತೆರವುಗೊಳಿಸಿದ ಜಾಗದಲ್ಲೇ ಡಾಕ್ಟರ್ ವಿಷ್ಣುವರ್ಧನ್ ರವರ ಸ್ಮಾರಕ ಹಾಗೂ ಅದ್ಭುತವಾದ ಪ್ರತಿಮೆ ನಿರ್ಮಾಣ ಮಾಡಲು ಸರ್ಕಾರವನ್ನ ಒತ್ತಾಯಿಸಿದ್ದಾರೆ.
ಅವ್ರಿಗೆ ಏನಾದ್ರು ಆಗ್ಲಿ, ನಾವಿದೀವಿ ಸರ್.
ತಲೆಗೆ 1,000 ರೂಪಾಯಿ ಹಾಕಿದ್ರೆ ಎಲ್ಲೇ ಹೋಯ್ತು ಅದು.
ನಮ್ಮ ಹಿಂದೂಗಳ ಸಂಪ್ರದಾಯ ಅಂತಾರೆ. ಹಿಂದೂಗಳ ಸಂಪ್ರದಾಯದಲ್ಲಿ ರಾತ್ರೋರಾತ್ರಿ ಒಬ್ಬ ಹಿಂದೂ ದೇಹನ ಸಮಾಧಿನ ಒಡೆಯೋದು ಎಷ್ಟು ತಪ್ಪು, ಅಷ್ಟೇ ತಪ್ಪು. ನಮ್ಮ ಇಂಡಿಯಾದಲ್ಲಿದ್ದವರು ಆ ರೀತಿ ಮಾಡಕ್ ಸಾಧ್ಯ ಇಲ್ಲ. ಯಾರೋ ಪಾಕಿಸ್ತಾನದಲ್ಲಿ ಇರ್ಬೇಕಾದವರು ನಮ್ಮ ಇಂಡಿಯಾದಲ್ಲಿ ಬರ್ತಾರೆ. ಇದು ಖಂಡಿತ ಅನ್ಯಾಯ. ಡಾಕ್ಟರ್ ವಿಷ್ಣುವರ್ಧನ್ ಅವ್ರಿಗೆ ಏನ್ ಅನ್ಯಾಯ ಮಾಡಿದ್ರು? ಇಡೀ ಕರ್ನಾಟಕ ಫುಲ್ಲು ಮನೆ ಮನೆಯಲ್ಲೂ ದೇವರಾಗಿ ಪೂಜೆ ಮಾಡ್ತಾರೆ. ಅಂತ ವ್ಯಕ್ತಿನ ಈ ರೀತಿ ಮಾಡಿರೋದು ತುಂಬಾ ಮೋಸ.